Chikkaballapura ಜಿಲ್ಲೆ gowribidanuru ತಾಲೂಕಿನ ಅಲಿಪುರ ಮತ್ತು ಕಮಗಾನಹಳ್ಳಿಯ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಸಾರ್ವಜನಿಕರು, ವಾಹನ ಸಂಚಾರರು ಈ ಹದಗೆಟ್ಟ ರಸ್ತೆಯಿಂದ ಹೈರಾಣಾಗಿ ಹೋಗಿದ್ದಾರೆ. ಕಳೆದ ನಾಲ್ಕು ದಿನಗಳಲ್ಲಿ ಈ ರಸ್ತೆಯಲ್ಲಿ ಬರೋಬ್ಬರಿ ಮೂವತ್ತಕ್ಕೂ ಹೆಚ್ಚು ಜನ ಗಾಡಿಯಿಂದ ಕೆಳಗೆ ಬಿದ್ದಿದ್ದಾರೆ. ಈ ರಸ್ತೆ ಯಾವ ರೀತಿ ಇದೆ ಅಂದ್ರೆ ಇದು ರಸ್ತೆಯೋ ಅಥವಾ ಪೈರು ನಾಟಿ ಮಾಡೋ ಗದ್ದೆಯೋ ಎಂಬ ಅನುಮಾನ ವ್ಯಕ್ತವಾಗುತ್ತಿದೆ. ಇಲ್ಲಿ ಪೈರು ನಾಟಿ ಮಾಡಿದರೆ ಸಾಕು, ನೀರು ಬಿಡುವ ಅವಶ್ಯಕತೆಯೇ ಇಲ್ಲ. ಹಾಗೆಯೇ ಉತ್ತಮ ಬೆಳೆ ಬೆಳೆಯಬಹುದು. ಅಷ್ಟು ಅವ್ಯವಸ್ಥೆಯಿಂದ ಕೂಡಿದೆ ಈ ರಸ್ತೆ. ಇತ್ತೀಚೆಗಷ್ಟೇ ಈ ಅಲಿಪುರ ಗ್ರಾಮ ಪಂಚಾಯಿತಿಯನ್ನ ಪಟ್ಟಣ ಪಂಚಾಯಿತಿಯಾಗಿ ಪರಿವರ್ತಿಸಲಾಗಿದೆ. ಈಗ ಅಲಿಪುರ ಪಟ್ಟಣ ಪಂಚಾಯಿತಿ ಎಂದು ಬೀಗುವ ಜನಪ್ರತಿನಿಧಿಗಳು ಒಮ್ಮೆ ಈ ರಸ್ತೆಗೆ ಬಂದು ನೋಡಿದ್ರೆ ಇಲ್ಲಿನ ದುಸ್ಥಿತಿ ಕಣ್ಣಿಗೆ ಕಾಣುತ್ತೆ. ಇಲ್ಲಿನ ಶಾಸಕ ಪುಟ್ಟಸ್ವಾಮಿಗೌಡ ಕಳೆದ ಎಂಟು ತಿಂಗಳ ಹಿಂದೆ ಈ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿ ಹೋದ್ರು. ಆದ್ರೆ ಆಮೆಗತಿಯಿಂದ ನಡೆಯುತ್ತಿರುವ ಕಾಮಗಾರಿಯಿಂದ ಇಲ್ಲಿನ ಜನ ಬೇಸತ್ತು ಹೋಗಿ ಇದೀಗ ತಾವೇ ಜೆಸಿಬಿಗಳನ್ನ ಇಟ್ಟುಕೊಂಡು ರಸ್ತೆ ದುರಸ್ತಿಪಡಿಸಿಕೊಳ್ಳಲು ಮುಂದಾಗಿರುವುದು ವಿಪರ್ಯಾಸವೇ ಸರಿ.